ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಜಟೀ ಸದುಷ್ಠ ಪರಶೋಕ್ತಿಭಾಷೀ ಕ್ಷಮೈವ ಧಾರ್ಯಾ ಪುರತೋ ಭವದ್ಭಿಃ ಅನಾಗತೋ ಬಾಧಕಮಾಚರೇತ್ಯತ್ ಗಂತವ್ಯಮೇವಾಸ್ಯ ಸಕಾಶಮಾಶು. ತದೇತಿ ವಿಪ್ರೈಃ ಸಮುದೀರಿತಾಂ ಗಾಂ ನಿಶಮ್ಯ ತದ್ಗ್ರಾಮಗತೈರ್ಯದಾಸಂ ಗತ್ವಾ ತದಭ್ಯಾಶಮವಸ್ಥಿತೋऽಹಂ ತೂಷ್ಣೀಂ ತದಾ ಸಾವಿತಿ ವಾಚಮೂಚೆ. ಪುರಾತನಃ ಸಂಕರನಾಮ ಕಾರ್ಯೋ ಜಗದ್ಗುರುರ್ಮಧ್ಯ ಭವಶ್ಚ ಮಧ್ವಃ ಸತಸ್ಕರತ್ವಂ ಚ ಕುತತ್ತವಾಯ ಮಾಡಂ ಮಾಂಡಂಬರಃ ಶಿಷ್ಯಜನಾ ಇಮೇ ಚ ಇತ್ಯಾದಿ ದುರ್ಭಾಷಿತಮಸ್ಯ ತತ್ರ ಶೃಣ್ವನ್ ಸ್ಮರನ್ ಸ್ವಾಮಿ ಪದಾಂಬುಜಾತೆ ತದಾ ದದಾನಃ ಪ್ರತಿವಾಕ್ಯಮಸ್ಮೈ ತೂಷ್ಣೀಮತಿಷ್ಠಂ ಕ್ಷಮಯಾ ಸಮೇತಃ. ತತ್ಕ್ಷೇತ್ರಗಃ ಕಶ್ಚಿದಮುಂ ಜಟಾಧ್ರಾದೀಪಾಂ ದ್ವಿಜೋ ವಾಚಮುವಾಚ ತೂರ್ಣಂ ಸ್ನಾತ್ವಾತ್ರ ತೀರ್ಥೇ ನಿಕಟಂ ತಮೇವ ಆಗತ್ಯ ವಾಚಂ ಶೃಣು ಯಸ್ತು ದುಕ್ತಾಂ ಇತೀರಿತೋऽಸೌ ಜಟಿರಾಡ್ದ್ವಿಜೇನ ಶೀಘ್ರಂ ಸಮಾಯಾಂ ತ್ವಿತಿ ಗಾಮುದೀರ್ಯ ಮಾಂ ಪ್ರೇಷಯಾಮಾಸ ತತಸ್ತದೇತ್ಯ ತೀರ್ಥತ್ತತೋऽಹಂ ನಿರಗಾಮಮಜ್ಜನ್. ಪ್ರಾಕಾರತೋऽಹಂ ನಿರಗಾಮಮङ्ಕ್ತ್ವಾ ಯದಾ ತದಾಗತ್ಯ ತದೇಕದೂತಃ ರುರೋಧದುಷ್ಟಃ ಪರಿಘಂ ನಿಧಾಯ ದ್ವಾರಾಂತರೇ ನಿರ್ಗಮನಾನುಕೂಲम् ಅಭರ್ತ್ಸ್ನಯನ್ಮಾಮಿತಿ ತಸ್ಯ ದೂತಃ ಸ್ನಾತ್ವಾ ಸಮಾಯಾಂ ತು ಭವಂತ ಆಶು ಭೂಯೋ ಮದಭ್ಯಾಸಮಿತೀಶವಾಕ್ಯಂ ವಿಧೀಯತೆ ನೋ ಭವತೋ ನಿಹನ್ಮಿ. ತತಃ ಸ್ಮರನ್ ಶ್ರೀಕರನಾಥಪಾದೋ ವಿಧಾಯಕಂ ತತ್ಪರಿಗಾದಧೋऽಹಂ ಬಹಿರ್ಗತಃ ಸ್ವಾಮಿ ವರಾಂಘ್ರಿಪದ್ಮಸ್ಮತ್ಯಾ ಸ ತೂಷ್ಣೀಂ ಸ್ಥಿತವಾಹೋ ತತ್ ಸ ನಿರ್ದಯೋ ಮಾಂ ಪರಿಘೇಣ ಹನ್ಯಾದೃಶಾ ತದಾ ಪ್ರಾಣವಿಯೋಗ ಏವ ಪ್ರಾಪ್ತೋ ಭವೇತ್ ಸೋಪಿ ವಿಲುಪ್ತ ಆಸೀದಧೀಶಪಾದಸ್ಮರಣೇನ ನೂನಂ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೂ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಗ್ರಂಥದ ಹದಿನೆಂಟನೆಯ ಸರ್ಗದ ಹನ್ನೊಂದರಿಂದ ಇಪ್ಪತ್ತು ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ಜಟಾಧಾರಿಯಾದ ಆತನು ಬಹಳ ದುಷ್ಟ ನಿಷ್ಠೂರವಾದಿ. ಆತನ ಸಮ್ಮುಖದಲ್ಲಿ ಕ್ಷಮೆಯನ್ನು ಧರಿಸುವುದೇ ಲೇಸು. ಆತನ ಬಳಿ ಹೋಗದೇ ಇರುವುದೂ ಆಗದು. ಏನಾದರೂ ಬಾಧಕವನ್ನು ಆಚರಿಸಬಲ್ಲ, ಆದ್ದರಿಂದ ಹೋಗಲೇಬೇಕು. ಅಲ್ಲಿ ಹೋಗಿ ಕ್ಷಮೆಯನ್ನು ಅವಲಂಬಿಸಬೇಕು. ಈ ಪ್ರದೇಶವಾಸಿಗಳಾದ ಬ್ರಾಹ್ಮಣರಿಂದ ಈ ರೀತಿ ಹೇಳಲ್ಪಟ್ಟ ಮಾತನ್ನು ಕೇಳಿ ಯಾವಾಗ ಆತನ ಬಳಿ ಹೋಗಿ ಮೌನದಿಂದ ನಿಂತುಕೊಂಡೆನೋ ಆಗ ಆ ಜಟಾಧಾರಿ ದುಷ್ಟನು ಹೀಗೆಂದನು: ಪ್ರಾಚೀನರಾದವರು ಶಂಕರಾಚಾರ್ಯರು ಜಗದ್ಗುರುಗಳು, ಮಧ್ವರು ಮಧ್ಯಬಂಧವರು, ಅವರು ಕಳ್ಳರು, ಅವರ ಅನುಯಾಯಿಗಳಾದ ನೀವೂ ಕಳ್ಳರು. ಏಕೆ ನಿಮಗೆ ಇಷ್ಟೆಲ್ಲ ಆಡಂಬರ? ಅಂದರೆ ಶಂಖ, ತಾಳ, ಗಾಯಕರು ಇವರೆಲ್ಲ ಏಕೆ ನಿಮಗೆ? ಇಷ್ಟೆಲ್ಲ ಶಿಷ್ಯರು ಏಕೆ? ಇತ್ಯಾದಿ ದುರ್ವಚನಗಳನ್ನು ಕೇಳುತ್ತಾ ಶ್ರೀ ಸತ್ಯನಾಥರ ಪಾದಕಮಲಗಳನ್ನೇ ಸ್ಮರಿಸುತ್ತಾ ಆತನಿಗೆ ಪ್ರತ್ಯುತ್ತರವನ್ನು ಹೇಳದೆ ಕ್ಷಮೆಯನ್ನು ಅವಲಂಬಿಸಿ ಸುಮ್ಮನೆ ನಿಂತೆನು. ಆಗಲೇ ಆ ಕ್ಷೇತ್ರವಾಸಿಯಾದ ಒಬ್ಬ ಬ್ರಾಹ್ಮಣನು ಆ ಜಟಾಧಾರಿಯನ್ನು ಕುರಿತು ಹೀಗೆ ಹೇಳಿದನು: ಈ ಯತಿಗಳು ಇಲ್ಲಿ ತೀರ್ಥ ತೀರ್ಥದಲ್ಲಿ ಸ್ನಾನ ಮಾಡಿ ನಿನ್ನ ಸಮೀಪ ಬಂದು ನಿಂತು ನಿನ್ನ ಮಾತುಗಳನ್ನು ಕೇಳಲಿ ಎಂದನು. ಹೀಗೆ ಆ ಬ್ರಾಹ್ಮಣನಿಂದ ಹೇಳಿಸಲ್ಪಟ್ಟ ಆ ಜಟಾಧಾರಿ ದುಷ್ಟನು ಶೀಘ್ರ ಸ್ನಾನ ಮಾಡಿ ಬನ್ನಿರಿ ಎಂದು ಹೇಳಿ ನನ್ನನ್ನು ಕಳುಹಿಸಿದನು. ನಂತರ ನಾನು ತೀರ್ಥಕ್ಕೆ ಹೋಗಿ ಸ್ನಾನ ಮಾಡದೆ ಅಲ್ಲಿಂದ ಹೊರಟು ಹೋದೆನು. ಸ್ನಾನ ಮಾಡದೆ ಆ ಪ್ರಕಾರದಿಂದ ಹೊರಡುತ್ತಿರಲು ಆತನ ಒಬ್ಬ ದೂತನು ಪರಿಘವೆಂಬ ಆಯುಧವನ್ನು ಹಿಡಿದು ದಾರಿಯನ್ನು ಅಡ್ಡಗಟ್ಟಿ ಹೋಗಲಾರದಂತೆ ತಡೆದನು. ಆತನು ನನ್ನನ್ನು ಹೀಗೆ ಬೈದನು: ಬೇಗ ಸ್ನಾನ ಮಾಡಿ ನನ್ನ ಬಳಿ ಬನ್ನಿರಿ ಎಂಬ ನಮ್ಮ ಸ್ವಾಮಿಯ ಮಾತನ್ನು ಆಚರಿಸದೆ ಇಲ್ಲಿಂದ ಹೊರಡಲು ಪ್ರಯತ್ನಿಸಿದರೆ ನಿಮ್ಮನ್ನು ಸಂಹಾರವನ್ನೇ ಮಾಡುವೆನು ಎಂದನು. ಆಗ ನಾನು ಮಂಗಳಕರವಾದ ಶ್ರೀ ಸತ್ಯನಾಥರ ಪಾದಸ್ಮರಣೆಯನ್ನು ಮಾಡುತ್ತಾ ಆ ಪರಿಘ ಆಯುಧದ ಕೆಳಗಿನಿಂದ ಹೊರಬಂದೆನು. ಆತನು ಶ್ರೀ ಸ್ವಾಮಿಗಳ ಸ್ಮರಣೆಯ ಪ್ರಭಾವದಿಂದ ಸುಮ್ಮನೆ ನಿಂತುಕೊಂಡನು. ಇದು ಆಶ್ಚರ್ಯ. ನಿರ್ದಯನಾದ ಆತನು ಆ ಪರಿಘ ಆಯುಧದಿಂದ ಹೊಡೆದಿದ್ದರೆ ಪ್ರಾಣವಿಯೋಗವೇ ಆಗುತ್ತಿತ್ತು. ಶ್ರೀಪಾದರ ಸ್ಮರಣೆಯಿಂದ ಅದು ವಿಲುಪ್ತವಾಯಿತು. ಎಂಥ ಆಶ್ಚರ್ಯ! ಮುಂದೇನಾಯಿತು ನಾಳೆ ನೋಡೋಣ. ಹರೇ ಶ್ರೀನಿವಾಸ. ಕೃಷ್ಣಾರ್ಪಣಮಸ್ತು.